ಅಕ್ಕಯ್ಯ, ಓ ಅಕ್ಕಯ್ಯ, ಅಕ್ಕಯ್ಯ, ಇದ್ದೀರನ್ರಿ ಮನೇಲಿ? ಅಕ್ಕಯ್ಯ, ಓ ಅಕ್ಕಯ್ಯ.
ಓ, ಎಂತದೆ ಮಗೆ, ಎಂತ ಆಯ್ತಾ? ಈ ಕಡೆ ಬಂದಿಯಾ? ದಾರಿ ಸಿಕ್ತಾ ಇವತ್ತು?
ಯಾಕ್ರಿ ಅಕ್ಕಯ್ಯ ಹಂಗೆ ಹೇಳ್ತೀರಿ? ನಾ ಬರಲ್ಲನ್ರಿ ನಿಮ್ಮ ಮನೆಗೆ. ಓ, ಬಂದಿದೆ ಮರ್ತೋಯ್ತು ನೋಡಿ. ಎಂತ ಗೊತ್ತಾ, ಮನೇಲಿ ಒಂಚೂರು ಸಕ್ಕರೆ ಖಾಲಿಯಾಗದೆ, ಒಂದು ಲೋಟ ಸಕ್ಕರೆ ಸಿಗ್ತದಾ?
ಜಾಸ್ತಿ ಇಲ್ಲ ನಮ್ಮನೇಲೂ, ಒಂದ್ ಚಿಕ್ಕ ಲೋಟದಲ್ಲಿ ಕೊಡ್ತೀನಿ ಆತಾ? ಅಲ್ಲೇ ಮಗೆ, ಅಲ್ಲ, ಎಂತ ಅದು ನಿಮ್ಮನೆ ಹತ್ರ ಬಾಳ ನಿನ್ನ ಸೌಂಡ್ ಕೇಳ್ತಿತ್ತಲ್ಲ, ಎಂತದು ಗಲಾಟೆ ರೀತಿ ಜೋರ್ ಜೋರಾಗಿ ಗಂಡಸ್ರು ಹೆಂಗಸ್ರು ಎಲ್ಲ ಕೂಗ್ತಿದ್ವು, ಎಂತದೆ?
ಅಯ್ಯೋ ಅದಾಕಯ್ಯ, ಈ ಅತ್ತಿ ಸೊಸಿ ಜಗಳ ಮಾರೆ. ಗಿರ್ಜಕ್ಕನ ಮನೆದೈತಲ್ಲ, ದಿನಾನು ಗಂಡ ಕುಡ್ಕು ಬಂದ ಅತ್ತಿಗೆ ಸೊಸಿಗೆ ಇಬ್ಬರಿಗೂ ಸೇರಿಸಿ ಹಿಡಿ ಮುಡಿ ತಗು ಹೊಡೆದಿದ್ ಮಾರೆ.
ಶೀ, ಅದು ಎಂತ ಹುಡ್ಗನೇ, ನಾ ಹುಡ್ಗನ್ ಹಂಗ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಹೆಂಡತಿಗಾದ್ರೂ ಸರಿ, ಈ ಅಮ್ಮಗೆ ಅಂತ ಹೊಡೆಯದೆ? ಈ ತಾಯಿ ಅವಾಗಿಂದ ಅವನ್ನ ಹೊತ್ತು ಸಾಕಿದ್ಕೆ ಈಗ ಅವ್ನು ಹೊಡೆಯದ?
ಅಲ್ರಿ, ಆ ಹುಡುಗ ಹಾಗೆ ಸರಿ ಇಲ್ಲ ಅವನು ಒಂಥರ. ನಂಗೆ ಮೊದಲೇ ಗೊತ್ತಿತ್ತು. ಈಗೊಂದು ಕುಡಿಯೋಕೆ ಸ್ಟಾರ್ಟ್ ಮಾಡಣ ಮಾರೆ. ಈ ಅತ್ತಿ ಸೊಸಿ ದಿನಾ ಬೆಳಿಗಿದ್ರು ಜಗಳ. ಇವನ್ ಬಂದ ಗುಡು ಗುಡು ಅಂತ ಹೇಳಿ ಹೊಡ್ದ, ಮನೆಯಿಂದ ಆಚೆ ಹಾಕ್ತ. ನಮಗೊಂದು ಇವರಿಬ್ರು ಜಗಳದಲ್ಲಿ ನಿದ್ದಿಲ್ವಾ?
ಸಿ, ಅದು ಎಂತ ಗಲೀಜ್ ಹುಡುಗನೇ, ಈ ಅತ್ತಿ ಸೊಸಿಗಾದ್ರೂ ಗೊತ್ತಾಗಬಾರ್ದಾ? ಎಂತ ಜಗಳ ಆಡೋದು ರಾತ್ರಿ ಇಲ್ಲ ಬೆಗ್ಲಿಗಿಲ್ಲ, ಎಲ್ಲ ಹೊತ್ತು ಕೂಗ್ತಿರ್ತವಪ್ಪ ಅವು ಮನೇಲಿ. ಎಂಥದು ನಂಗೆ ಬಾಯಿ ಕೇಳ್ತಾ, ನಾನು ಎಂತಕ್ಕೂ ಕಣ್ಣಿಗೆ ಬಂದಿದ್ದೆ, ಯಾರ ಮನೇಲಿ ಈ ರೀತಿ ಬಾಯಿ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಮತ್ ಬೆಳಿಗ್ಗೆ ನಿನ್ ಹತ್ರನೇ ಕೇಳು ಅಂತ ಹೇಳಿ ಸುಮ್ಮನಾದೆ ಕಣೆ.
ಅಕ್ಕಯ್ಯ, ಅವ್ರ ಮನೆ ಕತೆ ಬಿಡಿ. ಈಗ ಜಗಳ ಆಡ್ತವೆ, ಬೆಳಿಗ್ಗೆ ಆಗು ಬೇಕಾರೆ ಒಳ್ಳೆ ಈ ಬೆಕ್ಕು ಅವನ್ ಚಿಟ್ಕೊಳತ್ತಲ್ಲ ಮರಿನ, ಹಂಗಿಟ್ಕೊ ಹೋಗ್ತವಪ್ಪ. ಈ ಅತ್ತೆ ಸೊಸೆ ಬೆಳಿಗ್ಗೆ ಮಾತ್ರ ಭಾಳ ಬೆಸ್ಟ್ ಫ್ರೆಂಡ್ಸ್ ರೀತಿ. ರಾತ್ರಿ ಕೇಳ್ಬೇಕಾ, ನನ್ನ ಮನ್ಸು ಈ ಅತ್ತಿನೂ ಒಂಚೂರು ಕುಡಿತದ ಅಂತ. ಅದಕ್ಕೆ ದೆವ್ವ ಬಂದ ರೀತಿ ಕುಣಿಯಕ್ಕೆ ಸ್ಟಾರ್ಟ್ ಮಾಡ್ತಾವ ರಾತ್ರಿ. ಇವ್ರದೊಂದು ಬಾಗಂತ್ರಾಟ ಮಾರೆ. ನಮಗೆ ಇವ್ರ ಬಾಗ್ರಂತಟದಲ್ಲಿ ನಮಗೆ ನಿದ್ದೆಯಲ್ಲ.
ಇವು ಸರಿ ಆಗ್ತಾವ ಬೆಳಿಗ್ಗೆ ಎದ್ದು. ನಾವು ಯಾರ ಮನೆಗೆ ಹೋಗುದು ಹೇಳೋ? ಥ, ಎಂಥದು ನಮ್ಮನೆ ಹತ್ರ ಎಂತಕ್ಕೆ ಅವ್ರ ಮನೆ ಆಯ್ತೇನು? ದಿನಾ ಇವ್ರ ಮನೇದು ಒಂದು ಸೀರಿಯಲ್ ನೋಡುದೇ ಬ್ಯಾಟ್ರಿ ಅಕ್ಕಯ್ಯ. ಇವ್ರ ಮನೆ ಸ್ಟಾರ್ಟ್ ಆಗ್ತದೆ 7 ಗಂಟೆಗೆ, ಕರೆಕ್ಟಾಗಿ 7 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಹೋಗ್ಲಿ ಬಿಡಿ, ನಂಗೆ ಲೇಟ್ ಆಯ್ತು, ಒಂಚೂರು ಸಕ್ಕರೆ ಕೊಡ್ರಿ, ಹೋಗ್ತೀನಿ. ನಮ್ಮನೆ ಗಂಡಸಿಲ್ಲ, ನನಗೆ ಕರಿಯಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಎಲ್ಲಿ ಹೋದೆ ಅಂತ ಹೇಳಿ. ಕಣ್ಣಿಗೆ ಮರಿ ಆಗಂಗಿಲ್ಲ, ಕರಿಯಕ್ಕೆ ಸ್ಟಾರ್ಟ್ ಆಯಿತು. ಸರಿ, ನಾ ಹೋಗ್ತೀನಿ.